ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ರವಿಕುಮಾರ್ ಸಿಂಗೆ ಅವರ ಸಾರಥ್ಯದಲ್ಲಿ ಭಾರತ ರತ್ನ 26 ನ್ಯೂಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ತಾಲೂಕು ಸಮಿತಿ ವತಿಯಿಂದ ವಿಜಯಪುರ ಸಿಡಿಪಿಒ ಅಧಿಕಾರಿಗಳಿಗೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ಮೂಲಕ ಮನವಿ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ನೂರಾರು ಮಹಿಳೆಯರು ಉಪಸ್ಥಿತರಿದ್ದರು. ವರದಿ ರವಿಕುಮಾರ್ ಸಿಂಗೆ, ಭಾರತ ರತ್ನ 26 ನ್ಯೂಸ್ ಚಾನಲ್ ಸಂಪಾದಕರು, ಜಮಖಂಡಿ. ನಿರಂತರ ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ಫೋನ್ ನಂಬರ್ 9964266674, ಜಮಖಂಡಿ. ಮತ್ತೆ ಸಿಗೋಣ ವೀಕ್ಷಕರೇ ಮುಂದಿನ ಸುದ್ದಿಯೊಂದಿಗೆ. ನಮಸ್ಕಾರ.
KG, UKG Kannada ಶಾಲೆಗೆ ಅದು ಕೊಟ್ಬಿಟ್ಟಾರ. ಹಿಂಗಾಗಿ ಮಕ್ಕಳ, ಗರ್ಭಿಣಿ ಬಾಣಂತಿ ಮಕ್ಕಳ, ಆಮೇಲೆ ಫುಡ್ ಒಂದು, ಈಗ ಸರ್ಕಾರ ಏನು ಫುಡ್ ಕೊಡ್ಲಿಕ್ಕೆ ಅದು ಫುಡ್ಡು ಅವ್ರು ಏನು ಹೈಕೋರ್ಟ್ ಇದು ಮಾಡಿ ಕೊಟ್ಟಾರೋ ನಾವು ಅದ್ರ ಬಗ್ಗೆ ಮಾತಾಡೋದಿಲ್ಲ. ಆ ಫುಡ್ ಒಂದು ಕಾರಣ ಆಗ್ಯದ, FRS ಒಂದು ಕಾರಣ ಆಗ್ಯದ. ಹಿಂಗಾಗಿ ನಮ್ಮ ಅಂಗನವಾಡಿ ಮುಚ್ಚಿ ಹೋಗೋ ಪರಿಸ್ಥಿತಿ ಒಳಗೆ ಬಂದದ. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ನಾವು ನಾಳೆ ಅಕ್ಟೋಬರ್ಗೆ 50 ವರ್ಷ ಆಗ್ತದ. 50 ವರ್ಷ ಆದರೂ ನಮ್ಗೆ ಇನ್ನೂವರೆಗೆ ಕನಿಷ್ಠ ವೇತನ ಇಲ್ಲ. 50 ವರ್ಷ ದುಡ್ದದ್ದು ಒಂದು ಸ್ಕೀಮ್ ಅಂತ ತೆಗ್ದಾರ. ನಮ್ಮ ಇಂದಿರಾ ಗಾಂಧಿ, ಮಾನ್ಯ ಇಂದಿರಾ ಗಾಂಧಿ ಅವ್ರು ಇದ್ದಾಗ ICDS scheme ತೆಗ್ದಾರ. ಅವಾಗಿನ ಹಿಡಿದು ಇವಾಗ ತನಕ ಅದನ್ನು ಒಂದು ಕನಿಷ್ಠ ವೇತನ ಇಲ್ಲ, ಖಾಯಮಾತಿ ಇಲ್ಲ, ಸಾಮಾಜಿಕ ಭದ್ರತೆಗಳಿಲ್ಲ, ಒಂದು ಪೆನ್ಷನ್ ಇಲ್ಲ, ನಮಗೆ ಯಾವುದು ಭದ್ರತೆ ಇಲ್ಲ. ಹಿಂಗಾಗಿ ಕನಿಷ್ಠ ವೇತನ ಬೇಕು ನಮಗೇನದ ಎಲ್ಲರಿಗೆ. ಹೈಕೋರ್ಟ್ ಈಗ ಮೊನ್ನೆ ಮೊನ್ನೆ ಆದೇಶ ಹೊರಡಿಸ್ಯದ. ಏನಂತ, ಅಂಗನವಾಡಿ ಕಾರ್ಯಕರ್ತರಿಗೆ ಸಿ ಗ್ರೂಪ್ ಒಳಗೆ ಸರ್ಕಾರಿ ನೌಕರತ್ತ ಪರಿಗಣಿಸಬೇಕಂತ. ನಮ್ಮ ಕೇಂದ್ರ ಸರ್ಕಾರದ ಏನದ ಅಂದ್ರೆ, ನಾವು FRS ಮಾಡಿ ಎಲ್ಲ ಮಕ್ಕಳ ಸಂಖ್ಯೆ ಮಾಡಿ, ಸಂಖ್ಯೆ ಕಡಿಮೆ ಮಾಡಿ, ಈಗೆಲ್ಲ ರಿಲಯನ್ಸ್, ಈಗ ವಿಮಾನ ಆತು, ರೈಲ್ವೆ ಆತು, ಎಲ್ಲ ಮರ್ಜ್ ಮಾಡಿ ಹ್ಯಾಂಗೆ ಕಂಪ್ನಿ ಕೊಟ್ಟಾರಲ್ಲ, ಅಂಗನವಾಡಿ ಕೂಡ ಸರ್ಕಾರ ನಡೆಸಬಾರ್ದು, ಕಂಪ್ನಿಗಳಿಗೆ ಕೊಡ್ಬೇಕಂತೇಳಿ ಅವ್ರದ್ದು ಏನಾರು ವಿಚಾರ ಇರ್ಬೇಕಂತ ನನ್ನ ವಿಚಾರ ಇದು, ನನ್ನ ವಿಚಾರ. ಯಾಕಂದ್ರೆ ಅವ್ರು FRS ತೆಗೆದು ಈ ಸದ್ಯಕ್ಕೆ ಮಕ್ಳು ಬರ್ಲಾರ್ದಂಗೆ ಅವ್ರು ಮಾಡ್ಯಾರ. FRS ಅಂಕರು ಈಗ ಮಾಡ್ಬೇಕಾದ್ರೆ ಭಾಳ ತೊಂದರೆ ಆಗ್ಯದ. ಎಲ್ಲರೂ 4, 20, 30 ಗರ್ಭಿಣಿ ಬಾಣಂತಿಯರು ಇದ್ದಾಗ ಈಗ ಬರೇ ಒಂದು ಏಳು ಎಂಟು ಗರ್ಭಿಣಿ ಬಾಣಂತಿ ಬರ್ಲಿಕತ್ತಾರ. ಹಿಂಗಾಗಿ ನಾವು ಇವತ್ತು ಏನದ FRS ಬ್ಯಾಡ ಅಂಥೇಳಿ ನಾವು ನಮ್ಮ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಿಗೆ ಮನವಿ ಕೊಟ್ಟಿವಿ. ಇನ್ನೊಂದು ಹೇಳ್ಬೇಕಂದ್ರೆ ಈ ಮನವಿ ಇಷ್ಟಕ್ಕೆ ನಾವು ಮುಗಿಸೋದಿಲ್ಲ. ಕೇಂದ್ರ ಸರ್ಕಾರದೊಳಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು ಏನಿದ್ದಾರೆ, ನಮ್ಮ ಮೇಡಮ್ ಅವರು ಅನ್ನಪೂರ್ಣಾದೇವಿ ಇವರಿಗೆ ನಾವು ಏನು ಮಾಡ್ತೀವಿ, ಎಲ್ಲರೂ ಸಹಿ ಸಂಗ್ರಹಣೆ ಮಾಡಿ ಅವ್ರಿಗೆ ಕೂಡ ನಾವು FRS ಬ್ಯಾಡ ಅಂತ ಹೇಳಿ ಕಳಿಸ್ತೀವಿ. ಇನ್ನೊಂದು ಏನದ, ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ನಮ್ಮ ಸಚಿವರು, ಮಹಿಳಾ ಮತ್ತು ರಾಜ್ಯ ಸರ್ಕಾರಕ್ಕೂ ನಾವು ಮನವಿ ಕೊಡ್ತೀವಿ. ಎಲ್ಲರೂ ಸಹಿ ಸಂಗ್ರಹ ಮಾಡಿವಿ, ಇವತ್ತೇ ಎಲ್ಲ ಪೋಸ್ಟ್ ಮಾಡ್ತೀವಿ. ಹೀಗಾಗಿ ಇವತ್ತಿನ ದಿವಸ ನಾವು ಅಂಗನವಾಡಿ ಕೇಂದ್ರವನ್ನು ನಡೆಸಿ ಈ ಮಧ್ಯಾಹ್ನ ಬಂದು ಹೋರಾಟಕ್ಕೆ ಇಳಿದೀವಿ, ಮನವಿ ಕೊಟ್ಟಿವಿ. ಅದು ಮುಂದೆ
ಮೇಡಮ್, ಪ್ರತಿಭಟನೆ ಯಾವಾಗ ಮಾಡ್ತೀರಿ? ಪ್ರತಿಭಟನೆ ಮಾಡ್ತೀರಿ ಅದರ ಧರಣಿ?
ಮತ್ತು ಕೆಲವೊಂದು ಬೇಡಿಕೆಗಳವ ಇದ್ರೊಳಗೆ ಡಿಸೆಂಬರ್ನಾಗ, ಅವಾಗ ನೋಡಬೇಕು ನಮ್ಮ
ಮೇಡಮ್, ಈಗ ಫುಡ್ ಕ್ವಾಲಿಟಿ ಸರಿ ಬರಂಗಿಲ್ಲ ಅಂತೇಳಿ ಕೆಲವೊಂದು ಆರೋಪ ಬರೋದ ಅಂಗನವಾಡಿಯಲ್ಲಿ.
ಆರೋಪ ಪಬ್ಲಿಕ್ ಮಾಡಬೇಕು. ಈಗ ನಾವು ಮಾಡಿದ್ರೆ ಏನಂತಾರ, ನಿಮಗೆ ತಿನ್ನೋದು ಕಡಿಮೆ ಆಗದ, ನೀವು ಮಾಡ್ತೀರ ಅಂತ ಹೇಳ್ತಾರ ಅವ್ರು. ಅಪ್ಪ ಯಾವುದೇ ಮಾಡಿದ್ರು ಅಂಗನವಾಡಿ ಅವ್ರು
ಇಲ್ಲ, ಆದ್ರೆ ಸಾರ್ವಜನಿಕರು ಹೇಳತ್ತಾರ. ಅದಕ್ಕೆ ನಿಮ್ದು ಹೇಳ್ರಿ ಇಬ್ರು.
ಯವ್ವ, ನಿಂದ ಏನು ಮಾಡ್ತಿದಿ, ಅದು ನಾವು ಕುಡಿ ತಿನ್ನಲ್ಲ, 10 ಸರ್ತೆ ಫೋಟೋ ತೆಗಿತೀವಿ, ಹೋಗೋ ಕಡೆ ಎಲ್ಲಿ OTP ಹಚ್ಚಿ ಅಂತಾರ ಅವ್ರು. ಹಿಂಗಾಗಿ ನಮಗೆ ಪ್ರಾಬ್ಲಮ್ ಆಗಲಿ.
ಮೇಡಮ್, ಇದು ಪೇಮೆಂಟ್ ಎಷ್ಟು ತಿಂಗಳು ಬಾಕಿ ಇದೆ ಈಗ?
ಪೇಮೆಂಟ್ ಏನು ಬಾಕಿ ಇಲ್ಲ, ಪೇಮೆಂಟ್ ಎಲ್ಲ ತೆಗಿತಾರ ಅವ್ರು. ನಮಗೆ ಕನಿಷ್ಠ ವೇತನ ಕೊಡಬೇಕು. ಈಗ ಏನು ನಮ್ಮ ಸರ್ಕಾರ
ಆದ್ರೆ ಕೆಲವೊಂದು ಅಂಗನವಾಡಿ ಕೇಂದ್ರಗಳ ಬಾಡಿಗೆ ಪೂರೈಸಿಲ್ಲ ಅಂತ ಹೇಳ್ತಾರ.
ಅದು
ಆದ್ರೆ ಸರ್ಕಾರ ಐತಲ್ರಿ, ಅದು 6-6 ತಿಂಗಳ ಒಂದೊಂದು ವರ್ಷದ ಬಾಕಿ ಇದೆ.
ತಿಂಗಳ ತೆಗಿಯೋದಿಲ್ಲ ಅವರು, ನಾವು ಕೈಲೇ ಕಟ್ಟಬೇಕು ಅದಕ್ಕೆ. ಬಾಕಿ ಇಟ್ಕೋತಾರ. ಒಮ್ಮೆ ಬಾಂಡ್ ಕೊಡಬೇಕು, ಅವ್ರು ಲೈಟ್ ಬಿಲ್ ಕೊಡಬೇಕು, ನಳದ ಬಿಲ್ ಕೊಡಬೇಕು, ಎಲ್ಲ ಅಂಗನವಾಡಿಯವ್ರ ಮ್ಯಾಗೆ. ಅಷ್ಟು ಅಂಗನವಾಡಿಯವ್ರ ಮ್ಯಾಗ ಹಾಕಿ ಸರ್ಕಾರದವ್ರು ಸುಮ್ಮನೆ ಕೊಡ್ತಾರೆ, ಕೈಲೇ ಕೊಡಬೇಕು. ಇವೆಲ್ಲ ಕೆಲವೊಂದು ಪ್ರಾಬ್ಲಮ್ ಅವ. ಅದಕ್ಕೆ ನಮಗೆಲ್ಲ ಭದ್ರತೆ ಕೊಡ್ಬೇಕಂತ ಹೇಳಿ ಈಗ ಬರೋ ದಿನ ಒಳಗೆ ಏನದ, ನಾವು ಡಿಸೆಂಬರ್ನಾಗ MP ಮನೆ ಮುಂದೆ ಹೋರಾಟ ಮಾಡ್ತೀವಿ. ನಮ್ಮ ರಾಜ್ಯ ಸರ್ಕಾರ ಏನು ತೀರ್ಮಾನ ತಗೋತದೋ ಅದ್ರ ಪ್ರಕಾರ ನಾವು ಮಾಡ್ತೀವಿ ಅಂಥೇಳಿ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ, ಸುನಂದ ನಾಯಕ, ಜಿಲ್ಲಾಧ್ಯಕ್ಷ.
ಏನೇ ಬರಲಿ, ಎಲ್ಲಿಯವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? FRS, FRS, ಕನಿಷ್ಠ ವೇತನ, ಕನಿಷ್ಠ ವೇತನ. ಏನೇ ಬರಲಿ, ಏನೇ ಬರಲಿ. ಜಿಂದಾಬಾದ್, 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 ಜಿಂದಾಬಾದ್. ಏನೇ ಬರಲಿ, ಏನೇ ಬರಲಿ. FRS, FRS, ದೃಢೀಕರಣ.
ನಂಬರ್ 8 ಕುಮಟಗಿರಿನಿಂದ. ಈಗ ಗರ್ಭಿಣಿ ಬಾಣಂತಿಗೆ FRS ಇವೆಲ್ಲ ಬಂದ ತಕ್ಷಣ ಅಂಗನವಾಡಿ ಕೇಂದ್ರಕ್ಕೆ ಮಕ್ಕಳು ಮತ್ತು ಗರ್ಭಿಣಿ ಬಾಣಂತಿ ಎಲ್ಲ ಕಮ್ಮಿ ಆಗ್ಲತ್ತ. ಮತ್ತು ಇದನ್ನ ಇದು ಅಲ್ಲದೆ ಮಾಡ್ಲಿಕ್ಕಂದ್ರೆ ಅವ್ರು ಎಷ್ಟು ತನ ಮಾಡ್ತೀರಿ? ಒಬ್ಬರು ಪ್ರೆಗ್ನೆಂಟ್ ಇರ್ತಾರ, ಅವ್ರು ಬೆಡ್ ರೆಸ್ಟಿಗೆ ಇರ್ತಾರ, ಅವ್ರು ಎಷ್ಟು ತನ ನಿಂದ್ರಿ ಮೇಡಮ್? ನಮ್ಮಿಂದ ಅವ್ರಿಗೆ ಏನು ತೊಂದರೆ ಐತಂದ್ರೆ ನಮಗೆ ಭಾಳ ಅಲ್ಲಿ ಹೆಸರು ಸರಿ ಬರಲ್ಲ ಊರಾಗ. ಅದಕ್ಕೆ ತೇಸಿನ ತಂದು ಇದನ್ನ ಏನೈತಲ್ಲ ಈಗ FRS ಇದು ಬೇಡ ಅಂತ ತಂದು ನಾವು eKYC ಬೇಡ, FRS ಬೇಡ. ಮೊದಲು ಯಾವ ರೀತಿ ಇತ್ತು ಅದೇ ರೀತಿಯೇ ಗರ್ಭಿಣಿ ಬಾಣಂತಿ ಮಕ್ಕಳಿಗೆ ಸಹಾಯ ದೊರಕಿಸ್ಕೊಡ್ಬೇಕಂತ ತಂದು.
ಮೇಡಮ್, ಇದು ಮಲ್ಲಿ ಮಳೆ ಏನಾಯ್ತಲ್ಲ ರೀ, ಭಾರಿ ಮಳೆ.
ಹಾಂ, ಮಾಡಿ.
ಆದ್ರೆ ಅದ್ರಲ್ಲಿ ಅಂಗನವಾಡಿ ಕೇಂದ್ರಗಳಿಗೆ ಸಾಕಷ್ಟು ತೊಂದರೆ ಆಗೈತೆ ಅಂತ ಹೇಳಿ ಸಾರ್ವಜನಿಕರು ಹೇಳ್ತಾರೆ.
ಮಕ್ಕಳು ತೋರಿಸ್ಕೊಂಡು ಬಂದವ. ಮತ್ತೆ ಹಂಗೆ ನಾವು ಆ ಮಕ್ಕಳು ಸಹಿತ ಬಿಟ್ಟಿಲ್ಲ. ಅವ್ರು ಬೇಕಂತ ಆರಾಮ್ ತಪ್ಪಿದ್ರು ಮಕ್ಕಳು ಸಾಲಿ ಬರೀಬೇಕು ಕೇಂದ್ರಕ್ಕೆ ಅಂತ ಹೇಳಿ ಅಂತಂದು ಎಲ್ಲರಿಗೂ ಹೇಳಿದ್ರೆ ಎಲ್ಲ ತಂದು ಬಿಟ್ಟು.
ಆದ್ರೆ ಕೆಲವೊಂದು ಅಂಗನವಾಡಿ ಒಳಗೆ ನೀರು ಬಂದಾವ ಅಂತ ಹೇಳಿ ಹೇಳ್ತಾ ಇದಾರೆ ಸರ್.
ಕೆಲವೊಂದು ಅಂಗನವಾಡಿಗಳು ನೀರು ಬಂದಾವ್ರಿ. ಆಮೇಲೆ ರಜಿಸ್ಟರ್ಗಳೆಲ್ಲ ತೊಯ್ದಾವ, ಕೊಳ್ತಾವ ರಜಿಸ್ಟರ್ಗಳು. ಈ ಥರ ತೊಂದರೆ ಆಗ್ಯದ.
ಆದ್ರೆ ಈಗ ಬೈತಾರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿಗಳಾದಾರ, ಅಲ್ಲಿ ಬಂದಿರೋ ವಿಸಿಟ್ ಮಾಡ್ಯಾರ?
ಮಾಡ್ಯಾರ. ಸೂಪರ್ವೈಸರ್ ಮಾಡ್ಯಾರ.
ಸರ್ಪ್ರೈಸರ್ ಏನಂದ್ರಿ ಅವ್ರು?
CDP madam ಬಂದಾರ.
ಏನಂದ್ರು? ಏನಂದ್ರಿ ಅದ್ರ ಬಗ್ಗೆ?
ಅವ್ರು ಏನ್ರಿ, ಅದನ್ನ ಇಲ್ಲಿ ಅಲ್ಲಿದು ಇಲ್ಲಿ ಬದಲಾಯಿಸ್ಬೇಕು ಅಂತಂದ್ರೆ, ಮತ್ತೆ ಈಗ ಅಂಗನವಾಡಿ ಮಳಿನೇ ಆಗ್ಯದಪ್ಪ ಅಂತಂದ್ರೆ, ಮತ್ತೆ ಈಗ ಅದು ಸ್ಥಳಾಂತರಗೊಳಿಸ್ಬೇಕಂತ, ಸ್ಥಳಾಂತರಗೊಳ್ಸಕ್ಕೆ ಹೆಂಗೆ ಆಗ್ತದೆ? ಅರ್ಜೆಂಟ್ಲಿ ಹೆಂಗೆ ಆಗ್ತದೆ? ಆಗಲ್ಲ. ಆಟ ಆಟ ಬೇಗ ಬೇಗ ಯಾವುದೂ ಆಗಲ್ಲ.
ಇಲ್ಲಿ ಹೆಸರು ಹೇಳ್ರಿ.
ನನ್ನ ಹೆಸರು ಲಲಿತಾ ರೀ, ಲಲಿತಾ ಓಕ್ಲಿ, ಕೋಡ್ ನಂಬರ್ 8, ಕಮಿಟಿ.